ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಈ ಈ ಬಾರಿಯ ಡಾಕ್ಟರ್ ಆರ್ ದ್ವಾರಕಿನಾಥ್ ಕೃಷಿ ವಿಸ್ತರಣಾ ಕಾರ್ಯಕರ್ತ ಪ್ರಶಸ್ತಿ ಡಾಕ್ಟರ್ ಸುಧಾ ವಿ ಮಂಕಳ್ಳಿರವರಿಗೆ. ಇವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಬೇಕಾಗಿ ಶ್ರೀಯುತ ಶಂಕರ್ ಬಿದರಿ ಸರ್ ಅವರನ್ನ ಎಲ್ಲರ ಪರವಾಗಿ ಕೋರ್ಕೊಳ್ತಾ ಇದ್ದೇವೆ. ಮಿತ್ರ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ಪಡೆಯುತ್ತಿರುವವರು ಶ್ರೀಯುತ ಅಂಶಿ ಪ್ರಸನ್ನ ಕುಮಾರ್ ಅವರು. ಶ್ರೀಯುತರನ್ನ ಗೌರವಿಸಬೇಕಾಗಿ ಬಿದಿರಿ ಸರ್ ಅವರನ್ನ ಕೋರ್ತಾ ಇದ್ದೇನೆ. ಹೊಂಬಾಳೆ ಸಂಹಿತ ಹರಿಣ್ ಕುಮಾರ್ ಕೃಷಿ ಮಾಧ್ಯಮ ರಮೇಶ್ ಅವರ ಪರಿಚಯವನ್ನ ಮಾಡಿಕೊಟ್ಟಂತಹ ಡಾಕ್ಟರ್ ಬಿ ಎಚ್ ಚಿದಾನಂದ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈ ಬಾರಿಯ ಶ್ರೀ ಎನ್ ಎಸ್ ನಾರಾಯಣ ರೆಡ್ಡಿ ಕೃಷಿ ಪದವೀಧರ ರೈತ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ಪಡೆಯುತ್ತಿರುವವರು ಶ್ರೀಯುತ ಎಂ ಟಿ ರಮೇಶ್ ರವರು. ಸೊ ಕೃಷಿ ಪದವಿಯನ್ನ ಪಡೆದ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಡಾಕ್ಟರ್ ಬಿ ಕೆ ಕುಮಾರಸ್ವಾಮಿ ಪ್ರಸಿದ್ಧಿ ಕೃಷಿ ಪದವೀಧರ ಉದ್ಯಮ ಪ್ರಶಸ್ತಿ ಶ್ರೀ ಮಹಾದೇವ ಪ್ರಸಾದ್ ಎಂದವರಿಗೆ. ಶ್ರೀಯುತರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಮುಂದಿನ ಪ್ರಶಸ್ತಿ ಶ್ರೀ ಸಕಲವಾರ ರಾಮಯ್ಯ ರೆಡ್ಡಿ ಅತ್ಯುತ್ತಮ ರೈತ ಪ್ರಶಸ್ತಿ. ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇದನ್ನ ಸೂಪರ್ ಸೀನಿಯರ್ ಎಪ್ಪತ್ತೈದು ಮಾಡ್ಬೇಕು ಸರ್.
ಶ್ರೀಯುತರನ್ನ ಗೌರವಿಸಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾಗಿರುವ ಶ್ರೀಯುತ ಎನ್ ಸಿ ಮುನಿಯಪ್ಪ ಸರ್ ಅವರನ್ನ ಕೋರ್ಕೊಳ್ತಾ ಇದ್ದೇನೆ.
ಅದು ಬೇರೆ ಬೇರೆ ಜನರಲ್ ಬಾಡಿಲಿ ಹೇಳಿ, ಇದ್ರಲ್ಲಿ ಹೇಳೋದು ಬೇಡ. ಅಡ್ಡ ಅಡ್ಡ ಬಂದು ಇದು ಮಾಡ್ತಾರೆ.
ಮಟ್ಟಿಗೆ ಮಾತನಾಡಬಾರ್ದು, ಕಿರುಧ್ವನಿಯಲ್ಲಿ ಮಾತನಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಸೊ ಕೃಷಿ ಸಾಲ ಮನೆ ಮಂದಿ ಎಲ್ಲ ಕೃಷಿ ಪದವೀಧರ ರೈತ ಪ್ರಶಸ್ತಿ ಲಭಿಸಿದೆ. ಅದೇ ರೀತಿ ಶ್ರೀಯುತ ಮಹದೇವ ಪ್ರಸಾದ್ ಎನ್ ರವರು, ಇವರಿಗೆ ಡಾಕ್ಟರ್ ಬಿ ಕೆ ಕುಮಾರಸ್ವಾಮಿ ಪ್ರಸಿದ್ಧಿ ಕೃಷಿ ಪದವೀಧರ ಉದ್ಯಮಿ ಪ್ರಶಸ್ತಿ. ಶ್ರೀಯುತ ಬಿ ಶ್ರೀಕಾಂತ್ ರವರಿಗೆ ಶ್ರೀಯುತ ಸಕಲವಾರ ರಾಮಯ್ಯ ರೆಡ್ಡಿ ಅತ್ಯುತ್ತಮ ರೈತ ಪ್ರಶಸ್ತಿ.
ನಮಸ್ತೆ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನ ಪದವಿಯನ್ನು ಪಡೆದಂಥ ವಿದ್ಯಾರ್ಥಿಗಳು ಸ್ಥಾಪನೆ ಮಾಡಿದ್ದಂಥದ್ದು ಹಳೆ ವಿದ್ಯಾರ್ಥಿಗಳ ಸಂಘ. ಇದನ್ನು ನಾವು ಅಲ್ಯೂಮಿನಿ ಅಸೋಸಿಯೇಷನ್ ಅಂತ ಹೇಳ್ತೀವಿ. ಈ ವಿದ್ಯಾರ್ಥಿಗಳ ಪ್ರಧಾನ ಕಚೇರಿ ಹೆಬ್ಬಾಳಿನ ಪಶುವೈದ್ಯಕೀಯ ಕಾಲೇಜಿನ ಪಕ್ಕ ಇರುತ್ತೆ. ಈ ಈ ವಿದ್ಯಾಲಯವು ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಕೇವಲ ಇಪ್ಪತ್ತು ಜನಗಳ ಸದಸ್ಯರೊಂದಿಗೆ ಪ್ರಾರಂಭ ಆಗ್ತದೆ. ಈ ಹಳೆಯ ತದನಂತರ ಇಷ್ಟು ಅಗಾಧವಾದ ಆಡಿಟೋರಿಯಂ ಮತ್ತು ಬೇಕಾದಂಥ ಎಲ್ಲ ಸೌಲಭ್ಯವುಳ್ಳ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಸಿದಂಥವರು ಡಾಕ್ಟರ್ ಜಿ. ಈ ಒಂದು ಸಂಸ್ಥೆ ಆದಾಯ ಪಡೆಯುವ ರೈತರಿಗೆ ಮೂರು ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಕೆಂಪು ಮಣ್ಣು, ಕಪ್ಪು ಕರ್ನಾಟಕ, ನಾರ್ತ್ ಕರ್ನಾಟಕ ಮತ್ತು ಕರಾವಳಿ ಪ್ರದೇಶ, ಈ ಮೂರು ಪ್ರದೇಶದಲ್ಲಿ ಇರುವಂಥ ರೈತರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಈ ರೀತಿ ಅನೇಕ ಬೇರೆ ಬೇರೆ ಪ್ರಶಸ್ತಿಗಳಿವೆ. ಕೃಷಿ ಮಾಧ್ಯಮ ಪ್ರಶಸ್ತಿ ಇದೆ ಮತ್ತು ಎಂಟ್ರಪ್ರಿನರ್ಶಿಪ್ ಡೆವಲಪ್ಮೆಂಟ್ ಮಾಡುವಂಥವ್ರಿಗೆ ಪ್ರಶಸ್ತಿ ಕೊಡುತ್ತೆ, ಅತ್ಯುತ್ತಮ ಎಂಟ್ರಪ್ರಿನರ್ಸ್ನವರಿಗೆ. ಅದೇ ರೀತಿ ವಿಸ್ತರಣಾ ಕಾರ್ಯದಲ್ಲಿರುವಂಥವ್ರು, ಉತ್ತಮ ಪ್ರಗತಿಪರ ರೈತರು, ಎಲ್ಲರ ಪ್ರಶಸ್ತಿಯನ್ನು ನಾವು ನೀಡ್ತಾ ಇದ್ದೀವಿ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ಮಾಡುವ ಹಿನ್ನೆಲೆಯಲ್ಲಿ ನಾವು ಹೆಚ್ಚು ಒತ್ತನ್ನು ನೀಡ್ತಾ ಇದ್ದೀವಿ. ಪ್ರೋತ್ಸಾಹ ನೀಡುವ ನೆಲೆ ಹಿನ್ನೆಲೆಯಲ್ಲಿ ನಾವು ಭಾಳ ಹೆಚ್ಚು ಒತ್ತನ್ನು ನೀಡಿ ವಿದ್ಯಾರ್ಥಿಗಳಿಗೆ ಬೇಕಾಗುವ ಅಂಥ ವಿಚಾರಗಳಲ್ಲಿ ಪ್ರಮುಖವಾಗಿ ಅವರಿಗೆ ಬೇಕಾದಂಥ ಫೆಲೋಶಿಪ್ ಮತ್ತು ಇತರ ಕಾರ್ಯಗಳನ್ನು ನೀಡುವುದರ ಜೊತೆಗೆ ಅವ್ರಿಗೆ ಬೇಕಾದಂಥ ಇತರ ಅವರು ಪಶುವೈದ್ಯಕೀಯ ಬಗ್ಗೆ ಮಾಡುವಂಥ ಆ ಒಂದು ಅನಿಮಲ್ ಹೆಲ್ತ್ ಕ್ಯಾಂಪ್ ಅಂತೇಳಿ ಮಾಡ್ತೀವಿ. ಆ ಒಂದು ಅನಿಮಲ್ ಹೆಲ್ತ್ ಕ್ಯಾಂಪ್ನಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಪ್ರೋತ್ಸಾಹ ನೀಡ್ತೀವಿ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತಿ ಮಹಾವಿದ್ಯಾಲಯದ ಒಬ್ಬ ವಿದ್ಯಾರ್ಥಿಗೆ ಪ್ರಶಸ್ತಿಯನ್ನು ನೀಡ್ತೀವಿ. ಸೊ ಈ ರೀತಿ ಅಲ್ಯೂಮಿನಿ ಅಸೋಸಿಯೇಷನ್ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಮತ್ತು ಸಾಮಾಜಿಕ ಕಾರ್ಯಕ್ರಮದಲ್ಲಿ ಯೋಗಾಭ್ಯಾಸ, ಇತರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಈ ಅಲ್ಯೂಮಿನಿ ಹಳೆ ವಿದ್ಯಾರ್ಥಿಗಳ ಮ ಸಂಘದಲ್ಲಿ ಅವರಿಗೆ ರಿಯಾಯಿತಿ ದರದಲ್ಲಿ ಬೇಕಾಗುವ ಸಭಾಂಗಣವನ್ನು ಮತ್ತು ಬೇಕಾದಂಥ ಇತರ ಸವರ್ಣ ಸೌಕರ್ಯಗಳನ್ನು ಒದಗಿಸ್ಕೊಡ್ತಾ ಇದ್ದೀವಿ. ಮತ್ತು ರೈತರು ಬೇರೆ ಕಡೆಯಿಂದ ಬಂದಾಗ ಇಲ್ಲಿ ಉಳ್ಕೊಳ್ಳೋದಕ್ಕೆ ಅವಕಾಶ ಆಗಲಿ ಅಂತ ಸುಮಾರು ಐವತ್ತು ಜನ ರೈತರಿಗೆ ಉಳ್ ಉಳಿದುಕೊಳ್ಳಲು ಸ್ಥಳಾವಕಾಶವನ್ನು ನೀಡ್ತಾ ಇದ್ದೀವಿ. ಅದೇ ರೀತಿ ವಿದ್ಯಾರ್ಥಿಗಳಿಗೂ ಇಲ್ಲಿ ಸ್ಥಳಾವಕಾಶ ನೀಡ್ತಾ ಇದ್ದೀವಿ. ಸೊ ಇದು ಪ್ರಮುಖ ಉದ್ದೇಶವಾಗಿದ್ದು ಮತ್ತು ಸಾಮಾಜಿಕವಾಗಿ ರೈತರಿಗೆ ಅನುಕೂಲವಾಗುವ ಒಂದು ನಿಟ್ಟಿನಲ್ಲಿ ಹೆಚ್ಚಿನ ಶ್ರಮವನ್ನು ವಹಿಸಿ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಇಲ್ಲಿ ಬರುವಂಥ ಒಂದು ಸಂಪನ್ಮೂಲದಿಂದ ಕ್ರೋಢೀಕರಿಸಿ ಮತ್ತು ಅನೇಕ ದಾನಿಗಳಿಂದ ಕೊಡುವಂಥ ಹಣದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮಸ್ತೆ.
ತಮ್ಮ ಪರಿಚಯ ಸರ್?
ಹಾಂ, ನಾನು ಡಾಕ್ಟರ್ ಕೆ ಎಂ ಅಣ್ಣಿಕುಮಾರ್ ಅಂತೇಳಿ. ನಾನು ಆ್ಯಕ್ಚುಲಿ ಕೃಷಿ ಮಹಾವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿ ಆಡಳಿತಾಧಿಕಾರಿಯಾಗಿ ನಿವೃತ್ತಿ ಹೊಂದಿ, ತದನಂತರ ಈಗ ಪ್ರಸ್ತುತ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮಂಡ್ಯದಲ್ಲಿ ವಿಶೇಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಒಂದು ಅಲ್ಯೂಮಿನಿ ಅಸೋಸಿಯೇಷನಲ್ಲಿ ಕಳೆದ ಹತ್ತು ವರ್ಷದಿಂದ ನಾನು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಕಾರ್ಯದರ್ಶಿಯಾಗಿ ಮತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.